ಇವತ್ತಿನ ಅಧಿವೇಶನದಲ್ಲಿ ಆಗಮಿಸಿ ನಮ್ಮ ಸಭಾಧ್ಯಕ್ಷ ಗ್ಯಾಲರಿ ಸದನ ವೀಕ್ಷಿಸುತ್ತಿರುವಂತಹ ಅನಿವಾಸಿ ಭಾರತೀಯರ ಸಮಿತಿ, ಬಹುಶಃ ನಮ್ಮ ಅನಿವಾಸಿ ಭಾರತೀಯ ಇದರ ನಮ್ಮ ಸೆಲ್ಲಿನ ಅಧ್ಯಕ್ಷ ಅಂತ ಆರತಿ ಕೃಷ್ಣ ಅವರ ನೇತೃತ್ವದಲ್ಲಿ ಸುಮಾರು 15 ವಿವಿಧ ರಾಷ್ಟ್ರಗಳಲ್ಲಿ ದುಡಿದು ವ್ಯಾಪಾರ ಅಥವಾ ಅವರ ಬಿಸ್ನೆಸ್ ಮಾಡ್ತಿರುವಂಥ ನಮ್ಮ ಅನಿವಾಸಿ ಕನ್ನಡಿಗರು ಇವತ್ತು ಬಂದು ನಮ್ಮನ್ನು ವೀಕ್ಷಿಸಿ ಗ್ಯಾಲರಿಯಲ್ಲಿ ಇದ್ದಾರೆ. ಬಹುಶಃ ಇವತ್ತು ನಮ್ಮ Kannada ನಾಡಿನಲ್ಲಿ ಹುಟ್ಟಿ ಬಹುಶಃ ವಿದೇಶದಲ್ಲಿ ತಮ್ಮದೇ ಆದ ಶ್ರಮ, ಅವರ ಪ್ರಯತ್ನ ಮತ್ತು ಅವರ ವ್ಯಾಪಾರ ಮತ್ತು ಕೆಲಸ ಮುಖಾಂತರ ಅಲ್ಲಿ ನೆಲೆಯಲ್ಲಿ ತನ್ನ ಕೆಲಸ ಕಾರ್ಯ ಮಾಡ್ತಿದ್ರು ಕೂಡ ನಮ್ಮ Kannada ಸಂಸ್ಕೃತಿ, ಪರಂಪರೆ, ಆಚಾರ ವಿಚಾರನ ಮರೆಯದೆ ನಮ್ಮ Kannada ಭಾಷೆ, ನೆಲ ಮತ್ತು ಸಂಸ್ಕೃತಿಯನ್ನು ಆ ದೇಶದಲ್ಲಿ ಕೂಡ ಇವತ್ತು ಸ್ಥಾಪಿಸಿ ಅದನ್ನು ಪ್ರಚಾರ ಮಾಡಿಕೊಳ್ಳಿ ವಿಶೇಷವಾದ ಆ ಪ್ರೋತ್ಸಾಹ ಅಲ್ಲಿ ಕೊಟ್ಟು, ಅದಲ್ಲದೆ ಅಲ್ಲಿ ದುಡಿದಂಥ ಅವರ ಆದಾಯದಲ್ಲಿ ನಮ್ಮ ರಾಜ್ಯದ ವಿವಿಧ ಪ್ರದೇಶದಲ್ಲಿ ಸಮಾಜದ ಎಲ್ಲ ವರ್ಗದ ಮತ್ತು ತಳಮಟ್ಟದವರಿಗೂ ಕೂಡ ತಮ್ಮದೇ ಆದ ಒಂದು ವಿಶೇಷ ಕೊಡುಗೆ ಕೊಡುವ ಮೂಲಕ, ಅಲ್ಲದೆ ಬಹಳಷ್ಟು ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಉದ್ಯೋಗ ಸೃಷ್ಟಿಸಿ ಉದ್ಯೋಗ ಕೊಡುವ ಮೂಲಕ ನಮ್ಮ ರಾಜ್ಯದ ಬೆಳವಣಿಗೆಗೆ, ಕನ್ನಡದ ಬೆಳವಣಿಗೆ, ಸಂಸ್ಕೃತಿಗೆ ತಮ್ಮದಾದ ಕೊಡುಗೆಯನ್ನು ಕೊಟ್ಟಿದ್ದನ್ನು ನಾನು ಸ್ಮರಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಮ್ಮ ರಾಜ್ಯ ಮತ್ತು ದೇಶದ ಅಭಿವೃದ್ಧಿಗೆ ಪರೋಕ್ಷವಾಗಿ ಸಹಕಾರ ಕೊಟ್ಟಂತ ಎಲ್ಲ ನಮ್ಮ ಅನಿವಾಸಿ ಕನ್ನಡಿಗರು ಮತ್ತು ಅನಿವಾಸಿ ಭಾರತೀಯರನ್ನು ಯಾರು ಇವತ್ತು ಆಗಮಿಸಿ ನಮ್ಮ ಗ್ಯಾಲರಿಯಿಂದ ನಮ್ಮ ವೀಕ್ಷಿಸಿದ್ದಾರ ಅವನ್ನೆಲ್ಲರನ್ನು ನಾನು ನಮ್ಮ ಎಲ್ಲ ಶಾಸಕರ ಪರವಾಗಿ, ಸರ್ಕಾರದ ಪರವಾಗಿ, ಕರ್ನಾಟಕದ ಜನತೆಯ ಪರವಾಗಿ ನಾನು ಸ್ವಾಗತಿಸಿ ಅವ್ರನ್ನ ಶುಭಾಶಯನ ನೀವು ಸಲ್ಲಿಸಿ ಇನ್ನೂ ಕೂಡ ಅವರ ಬಲ ಕೊಡುಗೆ ನಮ್ಮ ಸರ್ಕಾರ ಬರಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಮತ್ತೊಮ್ಮೆ ಎಲ್ಲರ ಪರ ಅವರನ್ನು ಸ್ವಾಗತಿಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ತಮ್ಮ ಆಹ್ವಾನದ ಮೇಲೆ ಆಗಮಿಸಿದ್ದಾರೆ. ಅವರಿಗೆ ಸರ್ಕಾರದ ಪರವಾಗಿ ನಾನು ಕೂಡ ಅವರನ್ನು ಸ್ವಾಗತ ಮಾಡ್ತೇನೆ.
ಅನಿವಾಸಿ ಭಾರತೀಯರ ಕನ್ನಡಿಗರು ಏನಿದ್ದಾರೆ ಅವರಿಗೆ ನಮ್ಮ ಒಂದು ಈ ಭವ್ಯವಾದಂಥ ಸಭಾಂಗಣಕ್ಕೆ, ಈ ವಿಧಾನಸಭೆಗೆ ಕರೆಸಿ ಅವರಿಗೆ ಹೇಗೆ ನಮ್ಮ ಒಂದು ನಗರದಲ್ಲಿ, ನಮ್ಮ ರಾಜ್ಯದಲ್ಲಿ ನಮ್ಮ ವಿಧಾನಸಭೆ ಹೇಗೆ ನಡೀತದೆ ಅಂತ ಅವರಿಗೆ ತೋರಿಸುವಂಥ ಒಂದು ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ಶ್ಲಾಘನೀಯವಾದಂಥ ವಿಷಯ.
ಈ ದೇಶದ ಒಂದು ಅಭಿವೃದ್ಧಿಯಲ್ಲಿ ಅನಿವಾಸಿ ಭಾರತೀಯರು ಮತ್ತು ಈ ರಾಜ್ಯದ ಅಭಿವೃದ್ಧಿಯಲ್ಲಿ ಅನಿವಾಸಿ ಕನ್ನಡಿಗರು ಕೂಡ ಒಂದು ಪಾಲು ಇದೆ ಅಂತ ಹೇಳಿ ಸಹ ಬಹಳ ಹೆಮ್ಮೆಯಿಂದ ಇವತ್ತು ಸಹ ನಾವು ಹೇಳಬೇಕಾಗ್ತದೆ.
ಅವರೇನು ನಮ್ಮ ರಾಜ್ಯದ ಮತ್ತು ನಮ್ಮ ರಾಷ್ಟ್ರದ ಬ್ರ್ಯಾಂಡ್ ಅಂಬಾಸಿಡರ್ಸ್ ಅಂತ ನಾವೇನು ಹೇಳ್ಬೋದು. ಅಲ್ಲೂ ಹೋಗಿ ಅವ್ರು ಕೆಲಸ ಮಾಡ್ತಾ ಇದ್ರು ಕೂಡ ನೆಲದ ಋಣವನ್ನ ಮರ್ತಿಲ್ಲ. ಅಲ್ಲೂ ಕೂಡ ನಮ್ಮಿಂದ ಸಹಾಯ ಆಗ್ಬೇಕು ನಮ್ಮ ರಾಜ್ಯಕ್ಕೆ ಅಂದ್ಬಿಟ್ಟು ಅವರೆಲ್ಲ ಸಾಕಷ್ಟು ಸಹಕಾರ ಮಾಡಿದ್ದಾರೆ. ಸೊ ಆದ್ರಿಂದ ಅದಕ್ಕೂ ಕೂಡ ನಾನು ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ.
ಅನಿವಾಸಿ ಭಾರತೀಯರು ನಮ್ಮ ದೇಶಕ್ಕೆ ಹೆಮ್ಮೆ ತರುವಂಥ ಕೆಲಸ ಮಾಡಿದ್ದಾರೆ.
ನಮ್ಮ ದೇಶದ ಸಾಫ್ಟ್ ಪವರ್, ಒಂದು ದೇಶದ ನಿಜವಾದ ಆರ್ಥಿಕತೆ ಮಿಲಿಟರಿ ಇತ್ತಂದ್ರೆ ಇನ್ನೊಂದು ದೊಡ್ಡ ಸಾಫ್ಟ್ ಪವರ್. ಇವತ್ತು ಇಡೀ ಜಗತ್ತಿನಲ್ಲಿ ನಮ್ಮ ದೇಶದ ಸಾಫ್ಟ್ ಪವರ್ ಈ ಅನಿವಾಸಿ ಕನ್ನಡಿಗರು, ಅನಿವಾಸಿ ಭಾರತೀಯರು ಹೆಚ್ಚಿಸಿದ್ದಾರೆ.
ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಹುಶಃ ಕನ್ನಡಿಗರು ಬೇರೆ ರಾಷ್ಟ್ರಗಳಲ್ಲಿ ಇರುವಂಥ ಒಂದು ಪ್ರದೇಶ ಅಂತ ಹೇಳಿದ್ರೆ ನಮ್ಮ ದಕ್ಷಿಣ ಕನ್ನಡ, ಉಡುಪಿ ಈ ಭಾಗದ ಈ ಜಿಲ್ಲೆಯ ಜನ. ಅದರಲ್ಲೂ ಗಲ್ಫ್ ಕಂಟ್ರೀಸಲ್ಲಿ ಪ್ರತಿಯೊಂದು ದೇಶದಲ್ಲೂ ಕೂಡ ಅವರು ಸಂಘಗಳ ರಚನೆ ಮಾಡಿ ಸ್ಥಳೀಕರ ಜೊತೆ ಅವ್ರು ಮಿಂಗಲ್ ಆಗಿದ್ದಾರೆ. ನಮ್ಮತ್ತು ಅಲ್ಲಿ ಹೋದ್ಮೇಲೆ ಅವರು ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಕರ್ನಾಟಕವನ್ನು ಮರ್ತಿಲ್ಲ.
ಏನು ಅನಿವಾಸಿ ಕನ್ನಡಿಗರು, ಅನಿವಾಸಿ ಭಾರತೀಯರು ಉದ್ಯೋಗ, ವ್ಯಾಪಾರ ಮಾಡಲಿಕ್ಕೆ ಒಂದು ದಿವಸ ವಿದೇಶಕ್ಕೆ ಹೋಗಿ ನೆಲೆಸಿ ಇವತ್ತೊಂದು ದಿವಸ ಭಾರತ ದೇಶದ ಬಾವುಟವನ್ನ, Kannada ನಾಡಿನ ಬಾವುಟವನ್ನ ಆ ಒಂದು ದೇಶಗಳಲ್ಲಿ ಇವತ್ತೊಂದು ದಿವಸ ಎತ್ತಿ ಹಿಡಿಯುವಂತ ಕೆಲಸವನ್ನು ಅವ್ರು ಮಾಡಿದ್ದಾರೆ.
ನಾವೆಲ್ಲ ನಿಮ್ಮ ಜೊತೆಯಲ್ಲಿ ಇದ್ದೀವಿ. ನಾವು ಯಾವಾಗ ಅಲ್ಲಿಗೆ ಎಲ್ಲಿಗೆ ಹೋದ್ರೂ ನಮ್ಮನ್ನು ಕರೆದು ನಮಗೆ ಅಲ್ಲಿ ಒಳ್ಳೆಯ ಒಂದು ಸ್ವಾಗತವನ್ನು ಕೊಟ್ಟು ಅಲ್ಲಿರುವಂಥ ನಮ್ಮ ಕನ್ನಡಿಗರನ್ನ ಭೇಟಿ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ರು. ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅಲ್ಲಿ ಪ್ರೀತಿ ವಿಶ್ವಾಸದಿಂದ.
ಇತ್ತೀಚೆಗೆ ತಾವು ನೋಡಿರ್ಬೋದು, ಸುಮಾರು 60-80% NRIಗಳು ಆ ದೇಶದಲ್ಲಿ ಏನು ಗಳಿಸಿದ್ರು ಅದನ್ನೆಲ್ಲ ಭಾರತಕ್ಕೆ ನಾವು ತೆಗೆದುಕೊಂಡು ಹೋಗಬೇಕು, ನಾವು ಹುಟ್ಟಿದ ನಾಡು ಅದನ್ನು ಕಟ್ಟಬೇಕು ಅನ್ನುವಂಥ ರೀತಿಯಲ್ಲಿ ಬಹಳಷ್ಟು ಜನ NRIಗಳು ಇವತ್ತು ವಾಪಸ್ ಬರ್ತಕ್ಕಂಥ ಮನಸ್ಸನ್ನು ಮಾಡಿರೋದನ್ನು ನಾವು ಗಮನಿಸ್ತೇವೆ.
ಪುನಃ ಮರಳಿ ಗೂಡಿಗೆ ನಮ್ಮ ದೇಶಕ್ಕೆ ಬರಲಿಕ್ಕೆ ಅವರು ಆಸಕ್ತಿ ವಹಿಸ್ತಾರೆ. ಪುನಃ ನಮ್ಮ ದೇಶಕ್ಕೆ ಬರುವಾಗ ಅವರಿಗೆ ಇಲ್ಲಿ ಯಾವುದೇ ವಿಚಾರಗಳು, ಯಾವುದೇ ಸಹಾಯಗಳು ದೊರೆತಿದ್ದಲ್ಲಿ ಅವರಿಗೆ ತುಂಬಾ ತೊಂದರೆ ಆಗ್ತದೆ. ನಾವೀಗ ಅವ್ರದ್ದೊಂದಷ್ಟು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ನಮಗೆ ವೋಟರ್ ID ಮಾಡಿಕೊಡಿ, ವೋಟ್ ಹಾಕುವಂತ ಅವಕಾಶವನ್ನು ಕಲ್ಪಿಸಿಕೊಡಿ, ಒಂದು ನಿಗಮವನ್ನು ಮಾಡಿಕೊಡ್ಬೇಕು.
ಅವ್ರು ಅಲ್ಲಿ ಕಷ್ಟಪಟ್ಟು ಅವ್ರು ಇಲ್ಲಿ ಕಳಿಸೋದ್ರಿಂದ ನೇರವಾಗಿ ನಮ್ಮ ದೇಶಕ್ಕೆ ಅನುಕೂಲ ಆಗ್ತಾ ಇದೆ. ಆದರೆ ಅವರಿಗೆ ನಾವು ನೇರವಾಗಿ ಏನು ಅನುಕೂಲತೆ ಕೊಡ್ತಾ ಇಲ್ಲ ಅನ್ನೋದು ಕೂಡ ಸತ್ಯ. ಇನ್ವೆಸ್ಟ್ಮೆಂಟ್ಗೆ ನಾವು ಹೋಗ್ತೀವಿ, ಇನ್ವೈಟ್ ಮಾಡ್ತೀವಿ, ಆದರೆ ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಅದೇ ರೀತಿಯಲ್ಲಿ ಅದನ್ನು ತಗೊಳ್ತಾ ಇಲ್ಲ. ಅದು ನಮ್ಮ ಸರ್ಕಾರ ಇರಲಿ, ಯಾವ್ದಾದ್ರು ಸರ್ಕಾರ ಇರಲಿ, ಅದಕ್ಕೆ ಇನ್ನೂ ಸ್ವಲ್ಪ ಸಿಂಪ್ಲಿಸಿಟಿಯಲ್ಲಿ ಅದನ್ನು ಯಾವ ಥರ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡ್ಬೋದು ಅನ್ನೋದು ಒಂದು ನೋಡಬೇಕು.
ನಮ್ಮಲ್ಲಿ ಏನು ಒಂದು NRI cell ಇದೆ, ಅದರ ಮುಖಾಂತರ ಹೆಚ್ಚು ಇನ್ನೂ ನಾವು ಅವರನ್ನ ಚೆನ್ನಾಗಿ ಅವ್ರ ಜೊತೆ ನಾವು ಸಂಬಂಧ ಇಟ್ಕೊಂಡ್ರೆ ನಮ್ಮ ರಾಜ್ಯಕ್ಕೇನೆ ಒಳ್ಳೇದು. ಯಾಕಂದ್ರೆ ಈಗ ಮಾನ್ಯ ಸಭಾಧ್ಯಕ್ಷರು ನಮ್ಮ ಭಾರತೀಯರು ವಿಶ್ವದಲ್ಲಿ ಎಲ್ಲ ಕಡೆ ದೊಡ್ಡ ಮಟ್ಟದಲ್ಲಿ ಬೆಳೆದು ಬಿಟ್ಟಿದ್ದಾರೆ. ಸೊ ನಾವು ಎಷ್ಟು ಅವ್ರ ಜೊತೆ ಸಂಬಂಧ ಹತ್ರ ನಾವು ಚೆನ್ನಾಗಿ ಇಟ್ಕೊಳ್ತೀವೋ ಅಷ್ಟು ನಮಗೇನೆ ಒಳ್ಳೇದದು.
ಅವರ ಒಂದು ಬೇಡಿಕೆ ಇಲ್ಲಿ ಒಂದು ಡೈರೆಕ್ಟರೇಟ್ ಆಗಬೇಕು, ಅಥವಾ ಇಲ್ಲಿ ಒಂದು ಸಪರೇಟ್ ಮಿನಿಸ್ಟ್ರಿ ಆಗಬೇಕು, ಅಥವಾ ಮಿನಿಸ್ಟ್ರಿಯಲ್ಲಿ ಒಂದು ಭಾಗ ಆಗಬೇಕು ಅಂತ ಹೇಳಿ ಅವರಿಗೆ ನಾವು ಸೂಕ್ತವಾದಂತ ಒಂದು ಪ್ಲಾಟ್ಫಾರ್ಮ್ ಅನ್ನ ಇಲ್ಲಿ ನಾವು ಮಾಡಿಕೊಡ್ಬೇಕಾಗಿದೆ.
ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಆಸಕ್ತಿ ವಹಿಸಿ, ಎಸ್ಪೆಷಲಿ ಉಪಮುಖ್ಯಮಂತ್ರಿಗಳು ನಾನ್ ರೆಸಿಡೆಂಟ್ ಕನ್ನಡಿಗ ಪಾಲಿಸಿ ತರಬೇಕು ಅಂದ್ಬಿಟ್ಟು ನನ್ನ ಕಡೆಯಿಂದ ಒಂದು ಡ್ರಾಫ್ಟ್ ಕೂಡ ಮಾಡಿಸಿದ್ದಾರೆ ಅಧ್ಯಕ್ಷರೇ. ಅದು ಬಹುಶಃ ಅದು ಮುಖ್ಯಮಂತ್ರಿಗೆ ಅವರೇ ವೈಯಕ್ತಿಕವಾಗಿ ಕೂಡ ಕೊಟ್ಟಿದ್ದಾರೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಪ್ರತ್ಯೇಕವಾದಂಥ ಸಚಿವಾಲಯ ಕೂಡ ಮಾಡಬೇಕು ಅಂದ್ಬಿಟ್ಟು ಒಂದು ಮಾನ್ಯ ಉಪಮುಖ್ಯಮಂತ್ರಿಗಳ ಸಂಕಲ್ಪ ಇದೆ.
ಕೇರಳದಲ್ಲಿ ಒಂದು NRI ಮಿನಿಸ್ಟ್ರಿಯನ್ನೇ ಮಾಡಿದ್ದಾರೆ. ದೇಶದಲ್ಲಿ ಮಾಡಿರೋದು ಎಕ್ಸ್ಟರ್ನಲ್ ಅಫೇರ್ಸಲ್ಲಿ ಅದು ಬೇರೆ, ಆದರೆ ಪ್ರತಿ ರಾಜ್ಯದಲ್ಲೂ ಮಾಡ್ತಕ್ಕಂಥ ರೀತಿಯಲ್ಲಿ ಕೇರಳದವರು ಮಾಡಿದ್ದಾರೆ. ಯಾಕೆಂದರೆ ಕೇರಳದಿಂದ ಭಾಳ ಜನ ಹೊರದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಹಣ ಗಳಿಸ್ತಾರೆ, ವಾಪಸ್ ತರ್ತಾರೆ. ಮತ್ತು ಅವರಿಗೆ ಅನೇಕ ಸಮಸ್ಯೆಗಳು ಕೂಡ ಇದ್ದಾವೆ. ಒಂದೊಂದು ಸಾರಿ ಅಲ್ಲಿ ಯಾರಾದರೂ ತೀರ್ಕೊಂಡ್ರೆ ಅವರನ್ನು ಇಲ್ಲಿಗೆ ಅವರ ಶವವನ್ನು ಸಾಗಿಸೋದಕ್ಕೆ ಕೂಡ ಭಾಳ ಕಷ್ಟ ಬೀಳ್ತಕ್ಕಂಥದ್ದನ್ನು ಕೂಡ ನಾವು ಕೇಳಿದ್ದೇವೆ. ಅದಕ್ಕಾಗಿ ನಾವು ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿದ್ದು ನಾವು ಕೂಡ ಕೇರಳ ಮಾದರಿಯಲ್ಲಿ ಒಂದು ಮಿನಿಸ್ಟ್ರಿಯನ್ನು ಮಾಡ್ತೇವೆ ಅಂತ ಹೇಳಿ ಹೇಳಿದ್ದೇವೆ. ಅದನ್ನು ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಮತ್ತು ಎಲ್ಲ ರೀತಿಯಲ್ಲಿ ಕೂಡ ಅವರಿಗೇನೆಲ್ಲ ಸಹಾಯಗಳು, ಕಾನೂನಾತ್ಮಕವಾಗಿ ಸಹಾಯಗಳನ್ನು ಮಾಡೋದಕ್ಕೆ ಅಗತ್ಯತೆ ಇದೆ, ಅದನ್ನು ನಾವು ನಮ್ಮ ರಾಜ್ಯ ಸರ್ಕಾರ ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹಂಚ್ಕೊಳ್ತೇನೆ. ಅವರು ಕೆಲವು ಸಮಸ್ಯೆಗಳನ್ನು ಕೂಡ ಈಗಾಗಲೇ ನಮ್ಮ NRI ಫೋರಮಿನ ಉಪಾಧ್ಯಕ್ಷರ ಹತ್ತಿರ ಕೊಟ್ಟಿದ್ದಾರೆ. ಅದನ್ನು ಕೂಡ ಭಾಳ ಗಂಭೀರವಾಗಿ ನಾವು ಪರಿಗಣಿಸಿ ಆ ಕೆಲಸವನ್ನು ಮಾಡ್ತೇವೆ. ಅವರಿಗೇನೆಲ್ಲ ಕಲ್ಯಾಣ ಕೆಲಸ ಆಗಬೇಕು ಅದನ್ನು ನಾವು ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ.